ಎಲ್ಲರಿಗೂ ನಮಸ್ಕಾರ. ಕೃಷ್ಣಾವತಾರದ ಕಥೆಯನ್ನು ಮತ್ತೆ ಮುಂದುವರಿಸ್ತಾ ಇದ್ದೀನಿ. ಕೃಷ್ಣ ಏನು ಮಾಡ್ತಾನೆ, ಚೇಕಿತಾನನಿಗೆ ಅವನ ಒಂದು ರಾಜ್ಯವನ್ನು ಮತ್ತೆ ಹಿಂದಿರುಗಿಸಿಕೊಟ್ಟು ದ್ರೌಪದಿಯ ಸ್ವಯಂವರವೂ ಕೂಡ ನಿರ್ವಿಘ್ನವಾಗಿ ನಡೆಯೋ ಹಾಗೆ ಮಾಡೋದು, ಜೊತೆಗೆ ಪಂಚಪಾಂಡವರನ್ನು ದ್ರೌಪದಿ ಸ್ವಯಂವರದ ಸಮಯದಲ್ಲಿ ಹೊರಗಡೆ ತರೋದು, ಇವೆಲ್ಲಕ್ಕೂ ನಾನು ಮಾತು ಕೊಟ್ಟಿದ್ದೀನಿ, ಅದರ ಹಾಗೆ ನಾನು ನಡ್ಕೋಬೇಕು ಅಂತ ಹೇಳಿಬಿಟ್ಟು ರುಕ್ಮಿಣಿಗೆ ಹೇಳ್ತಾನೆ. ಯಾಕೆಂದರೆ ಇದಕ್ಕೆ ಮುಂಚೆ ಏನಾಗಿರುತ್ತೆ, ಸಾತ್ಯಕಿಯ ಅಪಹರಣ ಆಗಿರುತ್ತೆ. ಸಾತ್ಯಕಿ ತನ್ನ ದಂಡಿನ ಜೊತೆಗೆ ಚೇಕಿತಾನನಿಗೆ ಸಹಾಯ ಮಾಡೋಕ್ಕೆ ಹೋಗಬೇಕಾಗಿರುತ್ತೆ. ಆದರೆ ಅವನು ಹೋಗಲಿಕ್ಕೆ ಹಿಂದಿನ ದಿವಸ ಇದ್ದಕ್ಕಿದ್ದ ಹಾಗೆ ಕಾಣೆ ಆಗಿರ್ತಾನೆ. ಇನ್ನು ಆ ದಂಡು ಹೋಗಲಿಕ್ಕೆ ಒಬ್ಬ ನಾಯಕ ಇಲ್ಲ ಅದ್ರ ಜೊತೆಗೆ. ಹಾಗಾಗಿ ಕೃಷ್ಣ ಏನು ಮಾಡ್ತಾನೆ, ತಾನೇ ಅದ್ರ ಜೊತೆಗೆ ಹೋಗೋದು ಅಂತ ಹೇಳ್ಬಿಟ್ಟು ನಿರ್ಧಾರ ಮಾಡ್ಕೊಳ್ತಾನೆ. ಮನೆಗೆ ಹೋಗ್ತಾನೆ. ಹೋಗ್ಬಿಟ್ಟು ಅಲ್ಲಿ ಹೆಂಡತಿಗೆ ಎಲ್ಲ ವಿಚಾರವನ್ನು ಹೇಳ್ತಾನೆ. ಹೇಳಿಬಿಟ್ಟು ನಾನು ಧರ್ಮವನ್ನು ಹಿಡ್ಕೊಂಡಿದ್ದೀನಿ ಅಂತ ನಾನು ಅಂದ್ಕೊಂಡಿದ್ದೆ, ಇಲ್ಲ, ಈಗ ಧರ್ಮನೇ ನನ್ನನ್ನು ಹಿಡ್ಕೊಂಡಿದೆ. ಯಾದವರು ಧರ್ಮಕ್ಕೆ ತಪ್ಪು ಬಿದ್ದಿದ್ದಾರೆ, ಹಾಗಾಗಿ ನಾನಿವಾಗ ಯಾರು ಧರ್ಮದ ಹಾಗೆ ನಡೀತಾರೋ ಅವರು ನಾನು ಹುಡುಕಬೇಕು, ಅದಕ್ಕೆ ಹೋಗ್ತಿದ್ದೀನಿ ಅಂಥೇಳಿ ಹೆಂಡ್ತಿಗೆ ಹೇಳ್ತಾನೆ. ರುಕ್ಮಿಣಿ ಭಾವಪರವಶಳಾಗಿ ಕೃಷ್ಣನ ಕಾಲಿಗೆ ಬೀಳ್ತಾಳೆ. ಅವಳಿಗೆ ವಿದಾಯವನ್ನು ಹೇಳಿ ಕೃಷ್ಣ ಹೊರಡ್ತಾನೆ. ಇವನ ಈ ಇದ್ದಕ್ಕಿದ್ದಾಗೆ ಹೊರಡಬೇಕಾಗಿ ಬಂದಂತಹ ಒಂದು ಪ್ರಯಾಣದ ಬಗ್ಗೆ ಅವಳು ಬಹಳ ಕಸಿವಿಸಿಗೊಳ್ತಾಳೆ. ಜೊತೆಗೆ ಕೃಷ್ಣ ಸಂದೇಶ ಕೊಟ್ಟಿರ್ತಾನೆ, ಬಲರಾಮಂಗೆ ಹೇಳು, ತಾನು ಇಷ್ಟೊಂದು ಜನಕ್ಕೆ ಕೊಟ್ಟಿರೋ ಮಾತನ್ನು ನಡೆಸ್ಲಿಕ್ಕೋಸ್ಕರ ಹೋದೆ ಅಂತ ಹೇಳು ಅಂತ ಹೆಂಡತಿಗೆ ಹೇಳಿರ್ತಾನೆ. ಶೈಬ್ಯ ಹತ್ರಕ್ಕೆ ಅವಳು ಓಡಿ ಬರ್ತಾಳೆ. ಅವಳಿನ್ನೂ ಮಲಗಿರ್ತಾಳೆ. ಇವಳವಳನ್ನು ಎಬ್ಬಿಸ್ತಾಳೆ. ಎಬ್ಬಿಸ್ಬಿಟ್ಟು ಶೈಬ್ಯೆ, ಪ್ರಭು ಹೊರಟು ಹೋದರು ಅಂತ ಹೇಳ್ಬಿಟ್ಟು ದುಃಖದಿಂದ ಕಂಠ ಬಿಗಿದು ಬರುತ್ತೆ. ಬಿಗಿದು ಬಂದ ಕಂಠದಲ್ಲೇ ತನಗೆ ಮತ್ತು ತನ್ನ ಗಂಡನಿಗೆ ಆದ ಮಾತುಕತೆಯನ್ನು ವಿವರಿಸ್ತಾಳೆ. ರುಕ್ಮಿಣಿಗಿಂತ ಶೈಬ್ಯೆಗೆ ಸಂಯಮ ಹೆಚ್ಚು. ಕೃಷ್ಣ ಏನು ಮಾಡ್ದ, ಅದರ ಮಹತ್ವ ಏನು ಅನ್ನೋದು ಅವಳಿಗೆ ಅರ್ಥ ಆಗುತ್ತೆ. ಬಲರಾಮನ ಹತ್ರಕ್ಕೆ ಹೋಗ್ಬಿಟ್ಟು ಕೃಷ್ಣ ಹೇಳಿದ ಹಾಗೆಯೇ ಅವನ ಸಂದೇಶವನ್ನು ಮುಟ್ಟಿಸು ಅಂತ ರುಕ್ಮಿಣಿಗೆ ಹೇಳ್ತಾಳೆ. ದೇವಕಿ ಮತ್ತು ವಸುದೇವರಿಗೆ ನಾನು ಹೇಳ್ತೀನಿ ಅಂಥೇಳಿ ಹೇಳ್ತಾಳೆ. ಇವಳಿಗೆ ಆತುರ ರುಕ್ಮಿಣಿಗೆ, ಬೇರೆ ಸೀರೆ ಉಡೋದಿಲ್ಲ, ಕೂದಲನ್ನು ಕೂಡ ಸರಿ ಮಾಡ್ಕೊಳ್ಳೋದಿಲ್ಲ. ರೇವತಿಯನ್ನು ಎಬ್ಸೋಕ್ಕೆ ಅಂತ ಪಕ್ಕದ ಕೊಠಡಿಗೆ ಓಡಿ ಹೋಗ್ತಾಳೆ. ರೇವತಿ, ನಾನು ಜ್ಯೇಷ್ಠನನ್ನು ತಕ್ಷಣ ನೋಡಬೇಕು, ಈ ತಕ್ಷಣ ನೋಡಬೇಕು, ಪ್ರಭು ಹೊರಟು ಹೋಗಿದ್ದಾರೆ, ಆತ ಹೇಳಿದ ಸಂದೇಶವನ್ನು ನಾನು ತಲುಪಿಸ್ಬೇಕು ಅಂತ ಹೇಳಿಬಿಟ್ಟು ಹೇಳ್ತಾಳೆ.
ಇಷ್ಟು ಬೇಗ ಗಂಡನನ್ನು ಎಬ್ಬಿಸೋಕ್ಕೆ ಅವಳು ರೇವತಿ ಹಿಂದೆ ಮುಂದೆ ನೋಡ್ತಾಳೆ. ಏಕೆಂದರೆ ಸೂರ್ಯ ಮೇಲೇರಿ ಬರೋವರೆಗೂ ಅವನು ಏಳೋ ಪದ್ಧತಿ ಇರೋದಿಲ್ಲ. ಹಿಂದಿನ ರಾತ್ರಿಯ ಮದಿರೆಯ ಪ್ರಭಾವವೆಲ್ಲ ನಿದ್ದೆಯಲ್ಲಿ ಕಳೆದು ಹೋಗಬೇಕು. ಎಚ್ಚರ ತಪ್ಪಿದ ಯಾದವ್ರ ಜೊತೆಯಲ್ಲಿ ಮದ್ಯವನ್ನು ಸವ್ಕೊಂಡು ಪಗಡೆ ಆಡಿಕೊಂಡು ರಾತ್ರಿನ ಕಳೀತಾ ಇರ್ತಾನೆ. ಆದರೆ ರುಕ್ಮಿಣಿ ಬಿಡೋದಿಲ್ಲ, ಒತ್ತಾಯ ಮಾಡ್ತಾಳೆ. ಇಲ್ಲ, ನೀನು ತಕ್ಷಣ ಎಬ್ಬಿಸ್ಬೇಕು, ಒಂದು ಹೇಳಲೇಬೇಕಾದ ಮಾತಿದೆ ಅಂಥೇಳಿ ಒತ್ತಾಯ ಮಾಡ್ತಾಳೆ. ಆಮೇಲೆ ರೇವತಿ ಹೋಗಿ ಬಲರಾಮನನ್ನು ಎಬ್ಬಿಸ್ತಾಳೆ. ಈ ಮಹಾಕಾಯ ಬಹಳ ಪ್ರಯಾಸ ಪಟ್ಕೊಂಡು ಎದ್ದೇಳ್ತಾನೆ. ಅರೆ ನಿದ್ದೆ ಆಗಿರುತ್ತೆ, ಮೂಗು ಕೆಂಪಾಗಿ ಊದ್ಕೊಂಡಿರುತ್ತೆ. ನಿದ್ದೆ ಅರ್ಧ ಬರ್ಧ ಆಗಿರೋದಕ್ಕೋಸ್ಕರ ಅವನ ಮನಸ್ಸು ಅಪ್ರಸನ್ನ ಆಗುತ್ತೆ. ತನ್ನ ಗಾಢ ನಿದ್ದೆಯನ್ನು ಕೆಡಿಸಿದ್ಲು ಅಂದ್ಬಿಟ್ಟು ಹೆಂಡತಿ ಮೇಲೆ ರೇಗ್ತಾನೆ. ಪದೇ ಪದೇ ಪಕ್ಕಕ್ಕೆ ತಿರ್ಕೊಳ್ಳೋದು ಮತ್ತು ಕಣ್ಮುಚ್ಕೊಳ್ಳೋದು, ಈ ಎಚ್ಚರ, ಈ ನಿದ್ದೆ ಇವುಗಳ ಮಧ್ಯೆ ರೇವತಿ ಹೇಳ್ತಾ ಇದ್ದ ಮಾತು ಅವನಿಗೆ ಕಿವಿಗೆ ಬೀಳುತ್ತೆ. ಪ್ರಭು, ಗೋವಿಂದ ಹೊರಟು ಹೋಗಿದ್ದಾನೆ, ಗೋವಿಂದ ಹೊರಟು ಹೋಗಿದ್ದಾನೆ, ಎದ್ದೇಳಿ ನೀವು ಅಂಥೇಳಿ ಅವಳು ಹೇಳ್ತಾನೆ ಇರ್ತಾಳೆ. ಆಗ ಅವನಿಗೆ ನಿದ್ದೆಯ ಮತ್ತು ಸ್ವಲ್ಪ ಕಡಿಮೆ ಆಗುತ್ತೆ. ಎದ್ದು ಕೂತ್ಕೊಂಡು ತಲೆಯನ್ನು ಕೊಡುತ್ತಾನೆ, ಅಗಲವಾಗಿ ಕಣ್ಣನ್ನು ತೆರೀತಾನೆ, ಗುರುಗುಟ್ತಾನೆ. ಏನು ಹೇಳ್ತಾ ಇದೀಯಾ, ಬರೀ ಅರ್ಥವಿಲ್ಲದೆ ಮಾತಾಡ್ತೀಯಲ್ಲ ನೀನು ಅಂತ ಹೆಂಡ್ತಿನ ಗದರ್ತಾನೆ. ಆಗ ರೇವತಿ ಹೇಳ್ತಾಳೆ, ಪ್ರಭು, ರುಕ್ಮಿಣಿ ಬಂದಿದ್ದಾಳೆ ನಿಮ್ಮನ್ನು ಕಾಣಲಿಕ್ಕೆ ಅಂತ. ಇಷ್ಟು ಹೊತ್ತಿಗೆ ಮುಂಚೆ ಬಂದಿದ್ದಾಳ, ಏನು ಸುದ್ದಿ ಅಂತ ಹೇಳಿಬಿಟ್ಟು ಅವನ ಕೂಗಾಟವೇ ಅವನನ್ನು ಪೂರ್ತಿ ಎಚ್ಚರಿಕೆಗೊಳಿಸುತ್ತೆ. ಗೋವಿಂದ ಹೊರಟು ಹೋಗಿದ್ದಾನೆ ಅಂತ ರೇವತಿ ಹೇಳ್ತಾಳೆ. ಎಲ್ಲಿಗೆ ಹೋದ ಅಂತ ಕೇಳ್ತಾನೆ. ಇದ್ದಕ್ಕಿದ್ದ ಹಾಗೆ ಪುಷ್ಕರಕ್ಕೆ ಹೋದ, ಸಾತ್ಯಕಿ ಕಣ್ಮರೆ ಆಗಿದ್ದಾನಲ್ಲ ಅದಕ್ಕೆ ಅಂಥೇಳಿ ರೇವತಿ ಹೇಳ್ತಾಳೆ. ಇವನು ಅಡ್ಡಾದಿಡ್ಡಿಯಾಗಿ ತಡವರಿಸ್ಕೊಂಡು ತನ್ನ ಮಹಾಕಾಯವನ್ನು ಹಾಸಿಗೆಯಿಂದ ಹೊರಕ್ಕೆ ಎಳೀತಾನೆ. ಏನಿದೆಲ್ಲ ಗದ್ದಲ, ಕರಿಯವಳನ್ನು ಅಂತ ಹೇಳ್ತಾನೆ. ರುಕ್ಮಿಣಿ ಕೊಠಡಿ ಒಳಕ್ಕೆ ಬರ್ತಾಳೆ, ನಡೆದದ್ದನ್ನೆಲ್ಲ ಹೇಳ್ತಾಳೆ. ಮಾತಾಡ್ತಾ ಮಾತಾಡ್ತಾ ಅವಳ ಧ್ವನಿಯಲ್ಲಿ ಒಂದು ಕಹಿ ನುಸುಳಿ ಬರುತ್ತೆ. ಕಣ್ಣೀರು ಸುರಿಸ್ತಾಳೆ, ಕೋಪೋದ್ರೇಕದಿಂದ ಹೇಳ್ತಾಳೆ, ಯಾದವರು ನೀವೆಲ್ಲರೂ ಪ್ರಭುವನ್ನು ಕೈ ಬಿಟ್ರಿ, ನೀವು ಕೈ ಬಿಟ್ಬಿಟ್ರಿ, ತನ್ನ ಮಾತನ್ನು ನಡೆಸೋಕ್ಕೆ ಅಂಥೇಳಿ ಅವರು ಹೋಗಲೇಬೇಕಾಯಿತು, ಹೋದರು ಅಂತಾಳೆ. ಯಾಕೆ ಹೋದ, ಅರ್ಥನೇ ಆಗ್ತಿಲ್ವಲ್ಲ ಅಂತ ಮತ್ತೆ ಬಲರಾಮ ಹೇಳ್ತಾನೆ. ಆಗ ರುಕ್ಮಿಣಿ ಹೇಳ್ತಾಳೆ, ಹೊರಳಲಿಕ್ಕೆ ಮುಂಚೆ ಅವರು ನನ್ನ ಹತ್ರಕ್ಕೆ ಬಂದು ನಿಮಗೆ ಒಂದು ಸಂದೇಶವನ್ನು ಮುಟ್ಟಿಸು ಅಂತ ಹೇಳಿದ್ದಾರೆ ಅಂತ. ಏನು ಸಂದೇಶ ಅಂಥೇಳಿ ಕೇಳ್ತಾನೆ. ಆಗ ಅವಳು ಹೇಳ್ತಾಳೆ, ಅಣ್ಣ, ಪುಷ್ಕರವನ್ನು ಹಿಂದಿರುಗೆ ಕೊಡಿಸ್ತೀನಿ ಅಂದ್ಬಿಟ್ಟು ಚೇಕಿತಾನನಿಗೆ ಮಾತು ಕೊಟ್ಟಿದ್ದೀನಿ. ಯಾದವರು ನಿನ್ನ ರಾಜ್ಯವನ್ನು ಬಿಟ್ಟು ಬರ್ತಾರೆ ಅಂತ ಕಾರ್ಕೋಟಕನಿಗೂ ಮಾತು ಕೊಟ್ಟಿದ್ದೀನಿ. ಅವನ ಮಗಳ ಸ್ವಯಂವರ ಯಶಸ್ವಿ ಆಗುತ್ತೆ ಅಂತ ದ್ರುಪದನಿಗೆ ಹೇಳಿದ್ದೀನಿ. ಧೀರ ತರುಣ ಯೋಧನೊಬ್ಬನನ್ನು ವರನನ್ನಾಗಿ ಆರಿಸ್ಕೊಳ್ಳೋಕ್ಕೆ ಸಹಾಯ ಮಾಡ್ತೀನಿ ಅಂತ ದ್ರೌಪದಿಗೆ ಮಾತು ಕೊಟ್ಟಿದ್ದೀನಿ ಅಂತ ರುಕ್ಮಿಣಿ ಹೇಳ್ತಾಳೆ. ಆಗ ಬಲರಾಮಂಗೆ ಒಂದು ವಿಚಿತ್ರ ಅನಿಸುತ್ತೆ. ಏನಿದು ಬರೀ ಮಾತು ಕೊಟ್ಟಿದ್ದೀನಿ ಮಾತು ಕೊಟ್ಟಿದ್ದೀನಿ ಅಂದರೆ ಹೀಗೆ ಯದ್ವಾ ತದ್ವಾ ಮಾತು ಕೊಡ್ತಾರ ಯಾರಾದರೂ ಅಂತ ಅಂತಾನೆ. ಅವನ ಮನಸ್ಸು ಸ್ವಲ್ಪ ಸುಪ್ರಸನ್ನವಾಗತ್ತೆ. ಬೆಳಗ್ಗೆ ಹಾಯಾಗಿ ನಿದ್ದೆ ಮಾಡೋ ಹೊತ್ತಲ್ಲಿ ಬಂದು ನನಗೆ ತೊಂದರೆ ಕೊಡು ಅಂತ ಹೆಂಡ್ತಿಗೆ ಯಾಕೆ ಹೇಳಿ ಹೋದ ಅವನು, ನನಗೆ ಬಂದು ಅದೆಲ್ಲ ಹೇಳ್ಬೋದಾಗಿತ್ತಲ್ಲ ಅಂತಾನೆ. ಅಂದರೆ ಈ ಅರ್ಥವಿಲ್ಲದ ಮಾತನ್ನು ಕೇಳಿ ಆ ಹೆಣ್ಮಕ್ಳಿಬ್ಬರು ಮೋರೆ ಗಂಟು ಮಾಡ್ಕೊತಾರೆ. ಆಗ ಇವನಿಗೆ ತಾನು ಸರಿಯಾಗಿ ಮಾತಾಡಲಿಲ್ಲ ಅಂತ ಅನ್ನಿಸುತ್ತೆ. ಇನ್ನೇನು ಹೇಳ್ದ ಅಂತ ಕೇಳ್ತಾನೆ. ಆಗ ರುಕ್ಮಿಣಿ ತಾವು ಮೂರು ಜನ ಅಲ್ಲದೆ ಬೇರೆ ಯಾರಾದರೂ ಇದ್ದಾರಾ ಅಂತ ಸುತ್ತಮುತ್ತ ನೋಡ್ತಾಳೆ. ಯಾರೂ ಇರೋದಿಲ್ಲ. ಆಮೇಲೆ ಹೇಳ್ತಾಳೆ, ಒಂದು ಗುಟ್ಟನ್ನು ನಿಮಗೆ ಹೇಳಕ್ಕೆ ಹೇಳಿದ್ದಾರೆ. ಸ್ವಯಂವರದ ಸಮಯದಲ್ಲಿ ಪಂಚಪಾಂಡವರು ಜೀವಂತವಾಗಿ ಪ್ರಕಟ ಆಗ್ತಾರೆ ಅಂತ ನಾನು ಪೂಜ್ಯ ಸತ್ಯವತಿಗೆ ಮಾತು ಕೊಟ್ಟಿದ್ದೀನಿ ಅಂತ ಹೇಳಿದ್ರು ಅಂತ. ಈ ಮಾತನ್ನು ಕೇಳಿ ಅವನಿಗೆ ಬಹಳ ಆಶ್ಚರ್ಯ ಆಗುತ್ತೆ. ದೊಡ್ಡದಾಗಿ ಕಣ್ಣು ಬಿಡ್ತಾನೆ. ಈ ಮಾತುಗಳನ್ನು ನಡ್ಸೋಕ್ಕೆ ಹೋಗಿದ್ದಾನೇನು ಅವನು ಅಂತ ಬಲರಾಮ ಕೇಳ್ತಾನೆ. ನೀವು ಅವ್ರಿಗೆ ನೆರವಾಗಲಿಲ್ಲ, ಯಾದವರು ನೆರವಾಗಲಿಲ್ಲ, ಇನ್ನೇನು ಮಾಡಬೇಕವರು? ಮಾತಿಗೆ ತಪ್ಪವರಲ್ಲ, ಹಾಗಾಗಿ ಹೋಗಲೇಬೇಕಾಯ್ತು, ಹೋದರು ಅಂತ ರುಕ್ಮಿಣಿ ಸಿಟ್ಟಿನಿಂದ ಮಾತಾಡ್ತಾಳೆ. ಆದ್ದರಿಂದ ಬಲಿದಾನ ಕೊಡೋಕ್ಕೆ ಹೋಗಿದ್ದಾನ ಅಂತ ಕೇಳ್ತಾನೆ ಬಲರಾಮ. ಆಗ ನಿರಾಶೆ ದನಿಯಲ್ಲಿ ರುಕ್ಮಿಣಿ ಹೇಳ್ತಾಳೆ, ಎಂದೆಂದಿಗೂ ನಮ್ಮನ್ನು ಅಗಲು ಹೋಗಿದ್ದಾರೆ ಅಂತ ಅನಿಸುತ್ತೆ, ನನಗೆ ಯಾಕೋ ಹಾಗೆ ಅನ್ನಿಸ್ತಾ ಇದೆ ಅಂತಾಳೆ. ನಮ್ಮನ್ನು ಯಾಕೆ ಅಗಲಬೇಕು, ಅದು ಎಂದೆಂದಿಗೂ? ಏನಿದು ನೀನು ಮಾತಾಡೋದೇ ಅರ್ಥ ಆಗ್ತಿಲ್ಲ ಅಂಥೇಳಿ ದೊಡ್ಡಣ್ಣ ಹೇಳ್ತಾನೆ. ಆಗ ರುಕ್ಮಿಣಿ ಹೇಳ್ತಾಳೆ, ಕೊನೆಯಲ್ಲಿ ಪ್ರಭು ನನಗೇನು ಹೇಳಿದ್ರು ಗೊತ್ತಾ? ನಾನು ಯಾರಿಗೆ ಮಾತು ಕೊಟ್ಟಿದ್ದೀನೋ ಅವರನ್ನು ನಾನು ಕೈ ಬಿಡಲಾರೆ, ನನ್ನ ಮಾತು ಸತ್ಯ ಆಗಬೇಕು. ಇಲ್ಲಿವರೆಗೂ ನಾನು ಧರ್ಮವನ್ನು ಹಿಡಿದಿದ್ದೆ, ಆದರೆ ಈಗ ಧರ್ಮ ನನ್ನನ್ನು ಹಿಡ್ಕೊಂಡಿದೆ. ಯಾದವರು ತಮ್ಮ ಧರ್ಮಕ್ಕೆ ತಪ್ಪಿ ನಡೆದರೆ ಧರ್ಮದಂತೆ ನಡೆಯೋ ಇತರರನ್ನಾದರೂ ನಾನು ಹುಡುಕಬೇಕು ಅಂತ ಹೋದರು. ಹಿಂದಕ್ಕೆ ಎಂದು ಬಾರದೇ ಇರೋ ಹಾಗೆ ಹೊರಟೋದ್ರು. ಎಲ್ಲರ ಮಾತು ಇರಲಿ, ನೀವು ಕೂಡ ಅವ್ರಿಗೆ ಸಹಾಯ ಮಾಡಲಿಲ್ಲ, ನೀವು ಅವರನ್ನು ಕಾಡಿಗೆ ಅಟ್ಟುಬಿಟ್ರಿ ಅಂತ ಮಾತಾಡ್ತಾ ಮಾತಾಡ್ತಾ ರುಕ್ಮಿಣಿಯ ಕಂಠ ಗದ್ಗದ ಆಗುತ್ತೆ. ಏನಾಗುತ್ತೋ ಏನೋ ನನ್ನ ಪ್ರಭುಗೆ, ಮತ್ತೆ ಎಂದಿಗೂ ಹಿಂದಿರುಗಿ ಬರೋದಿಲ್ಲ ನಿಮ್ಮ ಬಳಿಗೆ, ನೀವು ಅವರನ್ನು ಕೈ ಬಿಟ್ಟುಬಿಟ್ರಿ, ದ್ರೋಹ ಬಗೆದ್ರಿ ನೀವು, ಅವರು ಪೂಜೆ ಮಾಡ್ತಿದ್ದ ದೊಡ್ಡಣ್ಣ ನೀವು ಅವರನ್ನು ಓಡಿಸ್ಬಿಟ್ರಿ ಅಂದ್ಬಿಟ್ಟು ಉದ್ರೇಕ ಬರದಿಂದ ಬಿಕ್ಕಿ ಬಿಕ್ಕಿ ಅಳ್ತಾಳೆ. ಮೂರ್ಛೆಗೊಂಡು ದಪ್ಪನ ಕೆಳಕ್ಕೆ ಬೀಳ್ತಾಳೆ. ರೇವತಿ ಇವಳಿಗೆ ಶೈತ್ಯೋಪಚಾರ ಮಾಡೋ ಅಷ್ಟೊತ್ತಿಗೆ ದೊಡ್ಡಣ್ಣ ಎದ್ದು ಇನ್ನೂ ಉಳ್ಕೊಂಡಿದ್ದ ಸ್ವಲ್ಪ ಅಮಲನ್ನು ತೊಲಗಿಸೋಕ್ಕೋಸ್ಕರ ತಲೆ ಮೇಲೆ ಒಂದು ಗಡಿಗೆಯಷ್ಟು ತಣ್ಣೀರನ್ನು ಸುರ್ಕೊಳ್ತಾನೆ. ಆಮೇಲೆ ತನ್ನ ತಲೆಯನ್ನು ಜೋರಾಗಿ ಕೊಡವುಕೊಳ್ತಾನೆ.
ತಲೆ ಮೇಲೆ ನೀರು ಬಿದ್ದು ಅವನು ಅದನ್ನು ಕೊಡವಿದ ರಭಸಕ್ಕೆ ಅವನ ಕೂದಲೆಲ್ಲ ಮುಳ್ಳು ಹಂದಿಯ ಮುಳ್ಳಿನ ಹಾಗೆ ನಿಗರಿ ನಿಂತ್ಕೊಳ್ಳುತ್ತೆ. ಅವನ ಗಡ್ಡವೂ ಕೂಡ ಚದುರ್ಕೊಂಡು ನಿಂತಿರುತ್ತೆ. ರೇವತಿನ ನೋಡಿ ಕೂಕ್ಕೋತಾನೆ, ಸಾತ್ಯಕಿ ಏಕೆ ಹೊಡೋದ ಅವನು, ನನಗೇನು ಅರ್ಥ ಆಗ್ತಿಲ್ವಲ್ಲ ಅಂತಾನೆ. ಆಗ ರೇವತಿ ಹೇಳ್ತಾಳೆ, ರುಕ್ಮಿಣಿ ಹೇಳಿದ್ದು ಸರಿ, ಸಾತ್ಯಕಿ ಎಂದು ಓಡಿ ಹೋಗುವಂತಹ ಅಧೀರ ಅಲ್ಲ ಅವನು, ಬಹುಶಃ ಯಾರೋ ಅವನನ್ನು ಕೊಂದಿರಬೇಕು ಅಥವಾ ಅಪಹರಣ ಮಾಡಿರಬೇಕು ಅಂತಾಳೆ. ಯಾರಿಗಷ್ಟು ಧೈರ್ಯ ಇದೆ ಅಂತ ಬಲರಾಮ ತನ್ನಲ್ಲಿ ತಾನೇ ಮಾತಾಡ್ಕೊಳ್ತಾನೆ. ಅಂದರೆ ಒಬ್ಬ ತರುಣ ಸರ್ದಾರ ಈ ಸಾತ್ಯಕಿ, ಅದು ಉಗ್ರಸೇನ ವಸುದೇವನ ಕುಟುಂಬದ ತರುಣರ ತರುವಾಯ ಗೌರವದ ಮನೆತನ ಇದ್ದಂತಹ ಒಂದು ಮನೆಯ ಮಗ ಅವನು. ಅವನ ಕೊಲೆ ಅದು ದ್ವಾರಕೆನಲ್ಲಾಗತ್ತಾ ಅಥವಾ ಅಪಹರಣ ಆಗತ್ತಾ? ಇದಕ್ಕಿಂತ ಅಪಚಾರ ಅನ್ನೋದಿದೆಯಾ? ಈಗ ಬಲರಾಮನಿಗೆ ಗೋವಿಂದ ಯಾತಿಗೆ ಪ್ರಯಾಣ ಮಾಡ್ದ ಅನ್ನೋದು ಅವನಿಗೆ ಅರ್ಥ ಆಯಿತು. ಕಣ್ಣನ್ನು ಅರಳಿಸ್ತಾನೆ, ಔಡ್ಗಚ್ತಾನೆ. ರುಕ್ಮಿಣಿ, ನೀನು ಹೇಳಿದ್ದು ಸರಿಯಮ್ಮ, ಎಲ್ಲ ನಾನು ಮಾಡಿದ್ದು, ನಾನು ಕೈ ಬಿಟ್ಟೆ ಅಂತ ಹೇಳಿಬಿಟ್ಟು ಗೋವಿಂದ ನಮ್ಮನ್ನು ಕೈ ಬಿಟ್ಟು ಹೊಟ್ಟೋದ ಅಂತ ಹೇಳಿಬಿಟ್ಟು ಆತ್ಮಖಂಡನೆ ಮಾಡ್ಕೊಳ್ತಾನೆ. ಇದರಿಂದ ಅವನ ಧ್ವನಿ ಕೂಡ ಕರ್ಕಶ ಆಗುತ್ತೆ. ಬಲರಾಮ ಹಾಸಿಗೆ ಮೇಲೆ ಕೂತ್ಕೊಳ್ತಾನೆ, ಒಂದು ಗಳಿಗೆ ಕಣ್ಣಿನ ಮೇಲೆ ಕೈ ಇಟ್ಕೊಳ್ತಾನೆ. ಆಮೇಲೆ ಬಹಳ ಪ್ರಯತ್ನ ಮಾಡಿ ತನ್ನ ಕುಳಿತದ ಮಬ್ಬನ್ನು ಕೊಡವುಕೊಳ್ತಾನೆ. ಬಲರಾಮ ಬಹಳ ಪ್ರಯತ್ನವನ್ನು ಮಾಡಿಕೊಂಡು ತನ್ನ ಮಬ್ಬನ್ನು ಕೊಡವುಕೊಳ್ತಾನೆ. ಇನ್ನೇನು ನೆಗಿಲಿಕ್ಕೆ ಸಿದ್ಧ ಆಗುತ್ತೇನೋ ಅನ್ನೋ ಒಂದು ಸಿಂಹದ ಥರ ಹಾಸಿಗೆಯಿಂದ ಎದ್ದೇಳ್ತಾನೆ. ಅವನ ಕಣ್ಣು ಬೆಂಕಿ ಹಾಗೆ ಥಳಿಥಳಿಸ್ತಾ ಇರುತ್ತವೆ. ಧೋತ್ರವನ್ನು ಬಿಗಿದು ಕಟ್ಕೊಳ್ತಾನೆ, ವಲ್ಲಿಯನ್ನು ಮೈಮೇಲೆ ಹಾಕ್ಕೊಳ್ತಾನೆ, ತನ್ನ ಬೃಹತ್ ಶಂಖವನ್ನು ಕೈಗೆ ತಗೋತಾನೆ. ಬಿಸಿಲು ಮಚ್ಚಿಗೆ ಹೋಗಿಬಿಟ್ಟು ಭಯಂಕರವಾಗಿ ಶಂಖವನ್ನು ಊದ್ತಾನೆ. ಇಡೀ ದ್ವಾರಕೆನಲ್ಲಿ ಆ ಶಂಖದ ಧ್ವನಿ ಪ್ರತಿಧ್ವನಿಸುತ್ತೆ. ಎಲ್ಲರಿಗೂ ಏನೋ ಅಸಾಧಾರಣವಾದ ಘಟನೆ ಅಲ್ಲ ಇದು ಅಂತ ಅಂದ್ಕೊಂಡು ಎಲ್ಲ ಸರ್ದಾರರು ಹಾಸಿಗೆ ಬಿಟ್ಟು ಎದ್ದೇಳ್ತಾರೆ ಆವಾಗ. ಏಕೆಂದರೆ ಇದು ಬಲರಾಮನ ಶಂಖ ಅಂತ ಆ ಶಬ್ದದಿಂದಲೇ ಎಲ್ಲರಿಗೂ ಅರ್ಥ ಆಗುತ್ತೆ. ಏನೋ ಅನಾಹುತ ಆಗಿರಬೇಕು, ಇಲ್ಲಿದ್ದರೆ ದೊಡ್ಡಣ್ಣ ಹೀಗೆಲ್ಲ ಶಂಖವನ್ನು ಊದೋದೇ ಇಲ್ಲ, ಅದು ಇಷ್ಟೊಂದು ಸಿಟ್ಟಿನಿಂದ ಅಂದ್ಕೊಂಡು ಪ್ರತಿಯೊಬ್ಬರು ಹಾಸಿಗೆಯಿಂದ ಎದ್ದು ಕೈಗೆ ಸಿಕ್ಕ ಉಡುಪನ್ನು ದಳಡಿಸ್ಕೊಂಡು ಅರಮನೆ ಅಂಗಳಕ್ಕೆ ಓಡಿ ಬರ್ತಾರೆ. ಏಕೆಂದರೆ ಯಾವುದೇ ಮುಖ್ಯ ಪ್ರಸಂಗ ನಡೆದರೂ ಕೂಡ ಎಲ್ಲ ಸರ್ದಾರರು ಅಲ್ಲಿ ಸೇರಿಕೊಳ್ತಾ ಇರ್ತಾರೆ. ಆಗ ಉದ್ವೇಗದಿಂದ ಮೈಯೆಲ್ಲ ನಡುಗ್ತಿರ್ತಕ್ಕಂಥ ಉಗ್ರಸೇನನು ಅಲ್ಲಿಗೆ ಬಂದಿರ್ತಾನೆ. ಎಂದೂ ಇಲ್ಲದ ಕಳವಳ ಅವನ ಮುಖದಲ್ಲಿ ಕವಿದಿರುತ್ತೆ. ವಸುದೇವ, ಅಕ್ರೂರ ಇವ್ರಿಗೂ ಕೂಡ ಚಿಂತೆಯ ಸುಕ್ಕು ಬಂದಿರುತ್ತೆ. ಆಗ ಎಲ್ಲರೂ ನೋಡ್ತಾರೆ ಬಲರಾಮನನ್ನು. ಅವನು ತನ್ನ ದೊಡ್ಡ ತಲೆಯನ್ನು ಎತ್ತಿ ಮೇಲೆ ನೋಡ್ಕೊತ ಭೀಕರವಾಗಿ ಕೈ ಆಡಿಸ್ತಾ ಇರ್ತಾನೆ. ದೊಡ್ಡಣ್ಣನ ಕಣ್ಣಿನ ಮುಂದೆ ಎಷ್ಟೊಂದು ಚಿತ್ರಗಳು ತೇಲಿ ಹೋಗ್ತಾ ಇರುತ್ತೆ. ನಡಿಲಿಕ್ಕೆ ಅಂತ ತಾನು ಕಲಿಸ್ಕೊಟ್ಟಂಥ ಎಳೆಗೋಸು, ತನ್ನನ್ನು ನೂರು ಚೇಷ್ಟೆಗಳನ್ನು ಮಾಡಿ ನಗಸ್ತಿದ್ದಂತಹ ಜಾಣ ಸಂಗಾತಿ, ಪುಂಡ ಕಂಸನನ್ನು ಕೊಲ್ಲಕ್ಕೆ ಅಂತ ಕುಸ್ತಿಯ ಕಣಕ್ಕೆ ಧಾವಿಸಿದ ತರುಣ ವೀರ, ಯಾವಾಗಲೂ ತನ್ನನ್ನು ಗೌರವದಿಂದ ಕಂಡು ಗೋಮಾಂತಕದಲ್ಲಿ ತನ್ನ ಯೋಗಕ್ಷೇಮವನ್ನು ನೋಡಿಕೊಂಡಂತಹ ತನ್ನ ಜೊತೆಗಾರ, ದ್ವಾರಕೆನಲ್ಲಿ ಸ್ವರ್ಗವನ್ನು ತಲುಪಿಸೋಕ್ಕೆ ಅಂತ ಮರಳುಗಾಡಲ್ಲಿ ತಮ್ಮನ್ನು ಕರ್ಕೊಂಡು ಹೋದಂತಹ ವಿಮೋಚಕ, ಆರ್ಯಾವರ್ತಕ್ಕೆ ಒಂದೆರಡು ತಿಂಗಳು ಹೋಗಿದ್ದರಿಂದ ಅಲ್ಲಿ ಎಲ್ಲರಿಗೂ ಮೇಲ್ಗೈಯಾಗಿ ಪವಾಡಗಾರ ಆದ. ಆದರೆ ಈಗ ಅವನು ಹೋಗ್ಬಿಟ್ಟ. ತಾನು ಅಂದರೆ ಈ ಬಲರಾಮ ಅವನಿಗೆ ಎರಡು ಬಗೆದು ಬಿಟ್ಟೆ, ನಾನು ತಪ್ಪು ಮಾಡಿದೆ, ನನ್ನ ಪ್ರಿಯನಾದ ಗೋವಿಂದನಿಗೆ, ನನ್ನ ಪ್ರಿಯನಾದ ತಮ್ಮನಿಗೆ ನಾನು ತಪ್ಪಿ ನಡೆದೆ, ಅವನ ಸೂಚನೆಗಳನ್ನು ನಾನು ತಿರಸ್ಕಾರ ಮಾಡಿದೆ, ನಾನೆಷ್ಟು ಕಡು ಮೂರ್ಖ ಅಂಥೇಳಿ ಬಲರಾಮ ಅಂದ್ಕೊಳ್ತಾನೆ. ಆಗ ಆ ಬಲರಾಮನಿಗೆ ಗೋವಿಂದನ ಒಂದು ಕಟ್ಟಕಡೆಯ ವಚನ ಇತ್ತಲ್ಲ, ಅದರ ಅರ್ಥ ಮತ್ತು ಅದರ ಭಾವ ಕೂಡ ಅರ್ಥ ಆಗುತ್ತೆ. ಅದೇನು ಅಂದರೆ, ದ್ರೌಪದಿಯ ಸ್ವಯಂವರದಲ್ಲಿ ಪಾಂಡವರನ್ನು ಬದುಕಿಸಿ ತರ್ತೀನಿ ಅಂತ ಹೇಳಿಬಿಟ್ಟು ಚಕ್ರವರ್ತಿನಿ ಸತ್ಯವತಿಗೆ ಮಾತು ಕೊಟ್ಟಿದ್ದಾನೆ. ಅಂದರೆ ಇದು ಬರೀ ಒಣಜಂಬಕ್ಕಾಗಿ ಕೊಡುವಂತಹ ಮಾತಲ್ಲ, ಅಷ್ಟು ಮೂರ್ಖ ಕೃಷ್ಣ ಅಲ್ಲ. ಏನೋ ಒಂದು ನಿಶ್ಚಿತವಾದ ಲಕ್ಷ್ಯವನ್ನು ಇಟ್ಟುಕೊಂಡು ಕೆಲಸ ಮಾಡ್ತಿರ್ಬೇಕು ಅವನು. ಪಂಚಪಾಂಡವರನ್ನು ಅವನು ಬದುಕಿಸಿದ್ರೆ, ಯಾದವರು ಅವರಿಗೆ ಹಸ್ತಿನಾಪುರದಲ್ಲಿ ಅವರಿಗೆ ಉನ್ನತ ಸ್ಥಾನವನ್ನು ಮತ್ತೆ ಕೊಡಿಸಿದ್ರೆ, ಮಾನವ ಶಕ್ತಿಗೂ ಮೀರಿದ ಅದ್ಭುತಗಳನ್ನು ಮಾಡಿ ತಮ್ಮ ಆಧಿಪತ್ಯವನ್ನು ಅವರು ಸ್ಥಾಪಿಸ್ತಾರೆ. ಇಂತಹ ಪವಾಡವನ್ನು ಮಾಡೋಕ್ಕೆ ದೇವರಿಗೆ ಸಮವಾದ ಆ ಕೃಷ್ಣನಿಗೆ ಮಾತ್ರ ಸಾಧ್ಯ. ಅದು ತಮ್ಮ ಜೀವನವೇ ಅಲ್ಲ, ಇಡೀ ಮಾನವನ ಇತಿಹಾಸದಲ್ಲಿ ಒಂದು ಅದ್ಭುತ ಸಾಹಸ ಆಗತ್ತೆ. ಎಷ್ಟು ಅದ್ಭುತ ವ್ಯಕ್ತಿಯ ಗೋವಿಂದ, ದಿನವೂ ಮತ್ತಷ್ಟು ಅದ್ಭುತ ವ್ಯಕ್ತಿ ಆಗ್ತಾ ಇದ್ದಾನೆ ಅಂತ ಹೇಳಿಬಿಟ್ಟು ಬಲರಾಮ ಅಂದ್ಕೊಳ್ತಾನೆ. ಪಾಂಡವರು ಸುಟ್ಟು ಸತ್ತು ಹೋಗಿದ್ದಾರೆ, ಶಾಸ್ತ್ರೋಕ್ತವಾಗಿ ಉತ್ತರ ಕ್ರಿಯೆ ಕೂಡ ಆಗಿ ಹೋಗಿದೆ. ಇನ್ನು ಅವರನ್ನು ಹೇಗೆ ಬದುಕಿಸ್ತಾ ಇರ್ತಾನೆ ಊಹೆ ಮಾಡೋಕ್ಕೂ ಸಾಧ್ಯ ಇಲ್ಲ. ಆದರೆ ಈ ಕೃಷ್ಣ ಇರೋದೇ ಹೀಗೆ, ಯಾವಾಗಲೂ ಅಸಾಧ್ಯವಾದದ್ದನ್ನು ಸಾಧ್ಯ ಮಾಡ್ತಾನೆ. ಹೌದು, ಈಗ ಅರ್ಥ ಆಯಿತು ಗೋವಿಂದ ಉತ್ತರಕ್ಕೆ ಹೋಗೋಕ್ಕೆ ಯಾಕೆ ಕಾತುರನಾಗಿದ್ದ ಅನ್ನೋದು ಅಂತ ಬಲರಾಮನಿಗೆ ಅನಿಸುತ್ತೆ. ಪಾಂಡವರನ್ನು ಬದುಕಿಸಿ ತರ್ತೀನಿ ಅಂತ ಒಂದು ಮಾತು ಅವನು ಹೇಳಬಾರ್ದಾಗಿತ್ತ? ಹೇಳಿದ್ದಿದ್ರೆ ನಾನು ಯಾವತ್ತೂ ಹಿಂದೆ ಉಳ್ಕೋತಾ ಇರಲಿಲ್ಲ, ಅವನ ಸಹಾಯಕ್ಕೆ ನಾನು ಹೋಗ್ತಾ ಇದ್ದೆ, ಅವನ ಪವಾಡ ಮೆರೆಸ್ಲಿ ಅಂದ್ಬಿಟ್ಟು ನಾನು ಸಹಾಯ ಮಾಡ್ತಾ ಇದ್ದೆ. ನನಗೆ ಬರೀ ಮಾತು ಜಾಸ್ತಿ, ಜೊತೆಗೆ ಜೂಜು ಕೂಡುತ್ತಾ ಭೋಗ ಜೀವನದಲ್ಲಿ ನಾನು ಮುಳುಗೋಗಿದ್ದೀನಿ. ನಾನೇ ಏನು, ಎಲ್ಲ ಯಾದವರು ಅದೇ ಥರ ಮಾಡಿದ್ದಾರೆ, ಹಾಗಾಗಿ ಎಲ್ಲರೂ ಇದಕ್ಕೆ ಹಿಂಜರಿದಿದ್ದು ಅಂತ ಹೇಳಿಬಿಟ್ಟು ಬಲರಾಮನಿಗೆ ಇವಾಗ ಅನಿಸಿ ಅವನ ಮನಸ್ಸಿಗೆ ಬಹಳ ವ್ಯಥೆ ಆಗುತ್ತೆ. ಅವನ ಮನಸ್ಸು ಆ ಕಡೆ ಈ ಕಡೆ ಜೋಲಿ ಹೊಡೆಯೋಕ್ಕೆ ಶುರು ಆಗುತ್ತೆ. ಹೌದು, ಕೃಷ್ಣ ಮಾಡಿದ್ದು ಸರಿ, ಅತಿ ಐಶ್ವರ್ಯ ಯಾವಾಗಲೂ ಕೆಟ್ಟದ್ದು. ಯಾದವರು ಮತ್ತೆ ತಮ್ಮ ಹಳೆಯ ನಿಷ್ಠುರ ಜೀವನವನ್ನು ನಡೆಸಬೇಕು. ಐಶ್ವರ್ಯದಲ್ಲಿ ಭೋಗದಲ್ಲಿ ಮುಳುಗೋಗಿದ್ದ ಸತ್ರಾಜಿತನನ್ನು ಕೂಡ ಬಲರಾಮ ನೆನೆಸ್ಕೋತಾನೆ. ಅವನ ಹಡಗುಗಳು ಮುತ್ತು ಮತ್ತು ಬಂಗಾರಗಳನ್ನು ಹೊತ್ಕೊಂಡು ಬರ್ತಾ ಇರುತ್ತವೆ. ಅವನ ಮನೆಯಲ್ಲಿ ಯಾವಾಗಲೂ ಸಂತೋಷ ಕೂಟಗಳೇ ನಡೀತಾ ಇರುತ್ತೆ. ಇವನೇ ನೋಡಿರ್ತಾನೆ ಅಷ್ಟೊಂದು ಶ್ರೀಮಂತಿಕೆಯ ರೀತಿಯನ್ನು, ಆ ಶ್ರೀಮಂತಿಕೆ ಭ್ರಷ್ಟಗೊಳಿಸೋ ರೀತಿಯನ್ನು ಕೂಡ. ನಿನ್ನೆ ರಾತ್ರಿ ಕೂಡ ಅಂಥದ್ದು ಒಂದು ಸಭೆಗೆ ಇವನು ಅತಿಥಿಯಾಗಿ ಹೋಗಿರ್ತಾನೆ. ಅಲ್ಲಿ ನೋಡಿರ್ತಾನೆ ಇವನು ಬಲರಾಮ. ಸತ್ರಾಜಿತ್ನಲ್ಲಿ ಒಂದು ಸ್ಯಮಂತಕಮಣಿ ಅಂದ್ಬಿಟ್ಟು ಒಂದು ರತ್ನವಿರುತ್ತೆ. ಅದು ಮುಟ್ಟಿದ್ದನ್ನೆಲ್ಲ ಬಂಗಾರ ಮಾಡ್ತಕ್ಕಂತಹ ಸ್ಪರ್ಶಮಣಿ. ಅದು ಮಾರಲಿಕ್ಕೆ ಇಟ್ಟ ಗುಲಾಮರ ಹಾಗೆ ಯಾದವ ಸರ್ದಾರರನ್ನು ಅವನು ಕೊಳ್ತಾ ಇರ್ತಾನೆ. ಈ ಬಂಗಾರದಿಂದ ಏನು ಪ್ರಯೋಜನ, ಇದರಿಂದ ಬಂದದ್ದೇನು ಅಂತಂದರೆ ಈ ಕೃಷ್ಣ ಹೇಳಿದ ಸಲಹೆಯನ್ನು ತಿರಸ್ಕರಿಸಬೇಕು ಅನ್ನೋ ಒಂದು ಯಾದವರ ಹೇಳಿತನದ ನಡತೆ. ಯಾದವರನ್ನು ವಿನಾಶದಿಂದ ಕಾಪಾಡಬೇಕು, ತಾನು ಅವರನ್ನು ಕಾಪಾಡಬೇಕು. ಗೋವಿಂದ ಕಂಡಿದ್ದ ಧರ್ಮವನ್ನು ಎಲ್ಲರೂ ನಿರಾಕರಿಸಿದ್ರಲ್ಲ, ಈ ಯಾದವರನ್ನು ಎಲ್ಲರನ್ನೂ ಕೂಡ ಬಲರಾಮ ಖಂಡಿಸ್ಲಿಕ್ಕೆ ಶುರು ಮಾಡ್ತಾನೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.